ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಮಾಡ್ತಾ ಇರೋ ಅಂಥ ಉದ್ದೇಶ ಬಂದು, ಯಾರು ಹಬ್ಬದ ದಿನಗಳಲ್ಲಿ ಗಣಪತಿಯನ್ನು ಆರಾಧಿಸ್ತೀರಾ, ನೀವು ದಯವಿಟ್ಟು ತುಳಸಿ ಪತ್ರೆಯನ್ನು ಗಣಪತಿಗೆ ಅರ್ಪಿಸಬೇಡಿ. ಒಂದು ವೇಳೆ ನೀವು ಗಣಪತಿಗೆ ತುಳಸಿ ಮಾಲೆಯನ್ನು ಅಥವಾ ತುಳಸಿ ಪತ್ರವನ್ನು ಅರ್ಪಿಸಿದ್ದೇ ಆದರೆ ನೀವು ಕಳಂಕ ಹೊತ್ತಿಕೊಳ್ಳುವಂತಹ ಸಾಧ್ಯತೆ ಇರುತ್ತದೆ ಮತ್ತು ಇದು ಅತ್ಯಂತ ದೋಷಪೂರ್ಣವಾದದ್ದು. ಈ ದೋಷದ ನಿವಾರಣೆ ಮಾಡಿಕೊಳ್ಳೋದು ತುಂಬ ಕಷ್ಟ ಇರೋದರಿಂದ ನೀವು ಗ್ರಂಥಗಳ ಆಧಾರದ ಮೇಲೆ ನಾನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಕೂಡ ತುಳಸಿ.